ಗಡಿಭಾಗದ ಸಂಪೂರ್ಣ ಅಭಿವೃದ್ಧಿ ಹಾಗೂ ಎಂಇಎಸ್ ಶಿವಸೇನೆಯ ಪುಂಡಾಟಿಕೆಗೆ ಕಡಿವಾಣ ಹಾಕಬೇಕು ಎಂದು ಮಾರ್ಚ್ ಹತ್ತಕ್ಕೆ ಕನ್ನಡ ಸಂಘಟನೆಗಳು ಶಕ್ತಿ ಪ್ರದರ್ಶನ ಮಾಡಲಿದ್ದೇವೆ ಎಂದು ಕರವೇ ಶಿವರಾಮೇಗೌಡ ಬಣದ ಉತ್ತರ ಕರ್ನಾಟಕ ಅಧ್ಯಕ್ಷ ಮಹಾಂತೇಶ್ ರಣಗಟ್ಟಿಮಠ್ ಗುರುವಾರ ಬೆಳಗಾವಿ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು.
ಆದರೆ ಕನ್ನಡದ ಎಲ್ಲಾರು ನೀವು ನೋಡಿದ್ರೇನೆ ಅಂದರೆ ಇವ್ರು ಏನಾರ ಅಂದರೆ ಕಲ್ಲು ಒಗೆದಿದ್ದು ನೋಡಿದರೆ, ಮಸಿ ಹಚ್ಚಿದ್ ನೋಡಿದರೆ, ಬಸ್ಸಿಗೆ ಏನಾರು ಬೆಂಕಿ ಹಚ್ಚಿದ್ ನೋಡಿದರೆ, ಇದ್ರ ಮೇಲೆ ಸರ್ಕಾರ ಕೂಡಲೇ ಕಟ್ಟುನಿಟ್ಟಿನ ಕ್ರಮ ತಗೊಳ್ಬೇಕು.
ಇರಲಿ.
ಆ ಎಮ್ ಇ ಎಸ್ ಪುಂಡ್ರನ್ನು ಗಡೀಪಾರು ಮಾಡೋಕು ಶಿವಸೇನೆ ಹಾಗೂ ಎಮ್ ಇ ಎಸ್ ಅನ್ನು ಸಂಪೂರ್ಣವಾಗಿ ನಿಷೇಧ ಮಾಡಿದಲ್ಲಿ ನಾವೆಲ್ಲರೂ ಕೂಡ ಯಶಸ್ವಿ ಆಗ್ತೀವಿ ಇದರಲ್ಲಿ. ಇಲ್ಲಾರ ಮುಂದಿನ ದಿನಮಾನಗಳಲ್ಲಿ ಕರ್ನಾಟಕದ ಏಳೂವರೆ ಕೋಟಿ ಜನ ಅವ್ರಿಗೆ ತಕ್ಕ ಶಾಸ್ತಿಯನ್ನು ನೀಡ್ತೀವಿ. ಮುಂದಿನ ಚುನಾವಣೆಯಲ್ಲಿ ನಮ್ಮ ಶಕ್ತಿ ಏನೋ ತೋರಿಸಿ ತೋರಿಸ್ತೀವಿ ಅಂತ ಹೇಳ್ತೀವಿ. ಇಲ್ಲ, ಅದೇ ನಮ್ಮ ದುರ್ದೈವ. ಒಂದು ಮಾತು ಹೇಳ್ಬೇಕಂದ್ರೆ ಇದರಲ್ಲಿ ಆ ಭಾಗದ ಶಾಸಕರು ಇನ್ವಾಲ್ವ್ ಆಗಿದ್ದಾರೆ ಅನಿಸ್ತಾ ಅನಿಸ್ತಾ ಇದೆ. ನಾನು ನಾವು ಓಪನ್ ಆಗಿ ಹೇಳ್ತೇನೆ, ಯಾರೇನು ಭಯ ಇಲ್ಲ ನಮಗೆ. ಆ ಶಾಸಕರ ಒಂದು ಮಾರ್ಗದರ್ಶನದ ಮೇರೆಗೆ ಆ ಸಣ್ಣ ಮಗು ಹೋಗಿ ಪೋಸ್ಕೋ ಕೇಸ ಹಾಕ್ಲಿಕ್ಕೆ ಇದು ಮಾಡ್ತಾರಂದ್ರೆ ನೀವು ಎಷ್ಟು ತಿಳ್ಕೊಬೇಕು. ಅವ್ರ ಮೇಲೆ ಮುಂದಿನ ದಿನಮಾನದಲ್ಲಿ ಬಂದ ಅವ್ರಿಗೆ ಅವ್ರಿಗೂ ಉತ್ತರ ಕೊಡ್ತೀವಿ. ಗ್ರಾಮೀಣ ಭಾಗದಲ್ಲಿ ಯಾರಿರಲಿ ಅವ್ರಿಗೂ ಉತ್ತರ ಕೊಡ್ತೀವಿ.
ಅವ್ರ ತನಿಖೆ ಆಗ್ತೈತಿ, ತನಿಖೆ ಆಗಲಿ.
ಮತ್ತು ನಾವು ಯಾರಿಗೆ ನಾವು ಯಾವುದು ಪಕ್ಷದಲ್ಲಿಲ್ಲ ಏನಿಲ್ಲ. ನಾವು ಸುಮಾರು ಒಂದು ಮೂವತ್ತು ಮೂವತ್ತೈದು ವರ್ಷದಿಂದ ನಾವು ಹೋರಾಟ ಮಾಡಿದ್ದೀವಿ. ಯಾವುದೇ ಪಕ್ಷಕ್ಕೆ ನಾವು ಬೆಂಬಲ ಕೊಟ್ಟಿಲ್ಲ. ಆದರೆ ಮುಂದಿನ ದಿನಮಾನಗಳಲ್ಲಿ ಅವ್ರಿಗೆ ತಕ್ಕ ಶಾಸ್ತಿಯನ್ನು ಕನ್ನಡಿಗರು ನೀಡೇ ನೀಡ್ತಾರಂತ ಈ ಮೂಲಕ ನಾವು ಎಚ್ಚರಿಕೆ ಕೊಡ್ತಾ ಇದ್ದೇವೆ.
ಕನ್ನಡ ಸೇನೆಯ ಜಿಲ್ಲಾಧ್ಯಕ್ಷ ರಾಜು ಕೋಲಾ ಮಾತನಾಡಿ, ಹಿರಿಯ ಕನ್ನಡ ಹೋರಾಟಗಾರ ವಾಟಾಳ್ ನಾಗರಾಜ್ ಅವರು ಎಂಇಎಸ್ ಪುಂಡರ ಅಟ್ಟಹಾಸವನ್ನ ಖಂಡಿಸಿದ್ದಾರೆ. ಈಗಾಗಲೇ ಮಾರ್ಚ್ ಇಪ್ಪತ್ತೆರಡರಂದು ಕರ್ನಾಟಕ ಬಂದ್ಗೆ ಕರೆ ನೀಡಿದ್ದಾರೆ. ಇದಕ್ಕೆ ಪೂರಕವಾಗಿ ಮಾರ್ಚ್ ಹತ್ತರಂದು ಬೆಳಗಾವಿ ಚಲೋ ಕರೆ ನೀಡಿರುವುದಕ್ಕೆ ಇದಕ್ಕೆ ಜೈ ಕರ್ನಾಟಕ ಸಂಘಟನೆ ಕರವೇ ಶಿವರಾಮೇಗೌಡ ಬಣ ಬೆಂಬಲ ನೀಡಿದ್ದಾರೆ. ಕನ್ನಡ ಶಿವಸೇನೆಯ ವಾಟಾಳ್ ನಾಗರಾಜ್, ಶಿವರಾಮೇಗೌಡ, ಸಾರಾ ಗೋವಿಂದ್ ಆಗಮಿಸಲಿದ್ದಾರೆ ಎಂದರು. ವಾಜಿದ್ ಹಿರೇಕುಡಿ ಮಾತನಾಡಿ, ಕನ್ನಡಪರ ಸಂಘಟನೆಯ ಒಕ್ಕೂಟದಿಂದ ಮಾರ್ಚ್ ಹತ್ತರಂದು ಬೆಳಗಾವಿ ಚಲೋ ಕರೆ ನೀಡಿದ್ದಾರೆ. ಕನ್ನಡಿಗರ ಮೇಲೆ ದಬ್ಬಾಳಿಕೆ ಮಾಡುವ ಎಂಇಎಸ್ ಪುಂಡರ ಹಾವಳಿಯನ್ನ ಸಂದರ್ಭಕ್ಕೆ ತಕ್ಕಂತೆ ಕನ್ನಡಿಗರ ಮೇಲೆ ದಬ್ಬಾಳಿಕೆ ಮಾಡುವ ಎಂಇಎಸ್ ಪುಂಡರ ಹಾವಳಿಯನ್ನ ಸಂದರ್ಭಕ್ಕೆ ತಕ್ಕಂತೆ ಕನ್ನಡ ಸಂಘಟನೆಗಳು ಉತ್ತರ ಕೊಡುತ್ತವೆ ಎಂದರು. ಮೊದಲು ಎಂಇಎಸ್ನವರು ಸರಿಯಾಗಿ ಕನ್ನಡ ಮಾತನಾಡಲು ಕಲಿಬೇಕು, ದಬ್ಬಾಳಿಕೆ ಮಾಡಿದರೆ ಬೆಳಗಾವಿ ಗಡೀಪಾರು ಮಾಡಬೇಕು ಎಂದು ಒತ್ತಾಯಿಸಿದರು.
ಕಿತ್ತೂರು ರಾಣಿ ಚೆನ್ನಮ್ಮ.
ಬಹಳ ಪ್ರೀತಿಯಿಂದ ನಮ್ಗೆ ಕನ್ನಡದ ಬಗ್ಗೆ ಅಭಿಮಾನ ಐತಂತ ಆ ರೀತಿಯನ್ನು ಮಾತಾಡ್ತಿದ್ರು. ಇವತ್ತು ನಾವು ಜಿಲ್ಲಾಧಿಕಾರಿಗಳಿಗೇನು ನಾವು ನೋಡಿದ್ವಿ, ಮರಾಠಿ ಪತ್ರಕವನ್ನು ತಮ್ಮ ಭಾಷೆನೊಳಗೆ ನಾವು ಮರಾಠಿ ಪತ್ರವನ್ನು ಕೊಡ್ಬೋದು ಅಂತ ಹೇಳ್ತಾ ಇದ್ದಾರೆ. ನೀವು ಮಹಾರಾಷ್ಟ್ರ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇಲ್ಲ, ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡೋದು. ಕನ್ನಡ ಬಿಟ್ಟರೆ ಬೇರೆ ಯಾವುದು ಪತ್ರಿಕೆಯನ್ನು ಕೊಡುವಂತ ಅಲೌಟ್ ಮಾಡಬಾರ್ದು. ಯಾಕೆ ನಿಮ್ಗೇನು ಸರ್ಕಾರದಿಂದ ದುಡ್ಡು ಬರ್ತಾ ಇಲ್ಲ, ಏನು ನೀವು ದುಡ್ದಿದ್ರೆ ದುಡ್ಡು ಬರ್ತಾ ಇಲ್ಲ ನಿಮಗೆ. ನಮ್ಮಂಥ ಜನಸಾಮಾನ್ಯರನ್ನು ದುಡ್ಡು ತಗೊಂಡು ನಾವು ನಿಮ್ಮಂಥವ್ರನ್ನ ಪಗಾರ ಕೊಟ್ಟು ನಾವು ಇಡ್ತಾ ಇದೀವಿ ಇಲ್ಲಿ. ನಮ್ಮನ್ನಂತ ಪಗಾರ ತಗೊಂಡು ನೀವು ನಮ್ಮಲ್ಲೇನೋ ದಬ್ಬಾಳಿಕೆ ಮಾಡುವಂಥ ಬೆಳಗಾವಿ ಜಿಲ್ಲಾಧಿಕಾರಿ ಅವರು ಕೆಲಸವನ್ನು ಮಾಡ್ತಾ ಇದ್ರಲ್ಲ, ಸಂಪೂರ್ಣವಾಗಿ ಬೆಳಗಾವಿ ಎಷ್ಟು ಅಧಿಕಾರಿಗಳು ಅದಾರ, ಡಿಪಾರ್ಟ್ಮೆಂಟ್ಗಳು ಹಿಡ್ಕೊಂಡು ವರ್ಗಾವಣೆ ಆಗ್ಬೇಕನ್ನುವಂಥ ಸಂಪೂರ್ಣವಾಗಿ ವಾಟಾಳ್ ನಾಗರಾಜ್ ಸಾಹೇಬರು ಅದೇ ರೀತಿ ಮಾತಾಡಿದರು. ಇವತ್ತು ಬೆಳಗಾವಿ ಕನ್ನಡ ಪರ ಸಂಘಟನೆಯಿಂದ ವರ್ಗಾವಣೆ ಮಾಡಲೇಬೇಕು ಅಂತ ನಮ್ಮ ಹೋರಾಟ ಪ್ರಾರಂಭ ಇದೆ. ಹಾಗೂ ಗುರುರಾಜ್ ಕಲ್ಯಾಣ್ ಶೆಟ್ಟಿ ಸಿ ಪಿ I ಅವರು ಅಂತ ರಾತಾರಾತ್ರಿ ಪೋಕ್ಸೋವನ್ನು ಕೇಸನ್ನು ದಾಖಲೆ ಮಾಡ್ತಾ ಇದ್ದಾರೆ. ಯಾ ಯಾರ ಒತ್ತಡದಿಂದ ಈ ರೀತಿ ಮಾಡಿದಾರೆ ಅನ್ನೋದು ಇಷ್ಟೆಲ್ಲ ನಾವು ಹೋರಾಟ ಮಾಡಿದ ನಂತರ ಅದನ್ನ ಕೇಸನ್ನು ಹಿಂದುಪಡಿಸುವಂಥ ಕೆಲಸ ಮಾಡ್ತಾ ಇದ್ದಾರಲ್ಲ ನೀವು. ಇವ್ರನ್ನ ಮೊದಲನೇದಾಗಿ ಸಸ್ಪೆಂಡ್ ಮಾಡಬೇಕು, ಅಮಾನತನ ಆಗಬೇಕು. ಇಲ್ಲ ಆದ್ರೆ ಇದನ್ನು ಈ ಹೋರಾಟ ನಮ್ಮ ನಿಂದ್ರೋದಿಲ್ಲ ಅಂತೇಳಿ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಇನ್ನು ಈ ಸಂದರ್ಭದಲ್ಲಿ ಕಸ್ತೂರಿ ಬಾವಿ, ಅನಿಲ್ ದಡ್ಡಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Vinod Kolkar, K M N Kannada news, Belagavi.